ರಸಾಯನ ಮಾಡೋದಕ್ಕೆ ನೋಡಿ, ಅವಲಕ್ಕಿನ ತೊಳೆದು ಒಂದು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಈ ರೀತಿ ಆಗುತ್ತೆ. ನೋಡಿ, ಇಷ್ಟು ನೆಂದಿರಬೇಕು, ಓಕೆನಾ? ಈ ರೀತಿ ಆಗಿರಬೇಕು. ಈ ಅವಲಕ್ಕಿನ ಒಂದು ಅರ್ಧ ಕಪ್ಪಷ್ಟು ನಾನು ತೊಗೊಂಡಿದ್ದೀನಿ. ಆನಂತರ ನೋಡಿ, ತೆಂಗಿನಕಾಯಿ ತುರಿ ನೀವು ಎಷ್ಟಾದರೂ ಹಾಕ್ಕೋಬೋದು. ನಾನು ಇದರಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಆನಂತರ ಏಲಕ್ಕಿ ಪುಡಿ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಹಾಕಿದ್ರೆ ಸಾಕಾಗತ್ತೆ. ಫ್ಲೇವರ್ಗೋಸ್ಕರ ನಾವು ಹಾಕ್ಕೊಳ್ಳೋದಷ್ಟೇ. ಆನಂತರ ನೋಡಿ, ಬೆಲ್ಲ ಒಂದು 1/4 ಕಪ್ಪಷ್ಟಿದೆ. ನೀವು ಬೇಕಂತಂದರೆ ಅರ್ಧ ಸಕ್ಕರೆ ಆದರೂ ಹಾಕ್ಕೋಬೋದು, ಅರ್ಧ ಬೆಲ್ಲ ಆದರೂ ಹಾಕ್ಕೋಬೋದು, ಓಕೆನಾ? ನಾನಿಲ್ಲಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಯಾಕಂದರೆ ಬಾಳೆಹಣ್ಣು ನೆಕ್ಸ್ಟು ನೋಡಿ, ಬಾಳೆಹಣ್ಣಲ್ಲಿ ಸ್ವಲ್ಪ ಸಿಹಿ ಅನ್ನೋದು ಇರುತ್ತೆ, ಓಕೆನಾ? ಎರಡು ಮ್ಯಾಚ್ ಆಗುತ್ತೆ. ಆನಂತರ ನೀವು ರಸಾಯನ ಮಾಡಬೇಕಂತಂದರೆ ಏಲಕ್ಕಿ ಬಾಳೆಹಣ್ಣಲ್ಲಾದರೂ ಮಾಡ್ಕೋಬೋದು, ಅಥವಾ ನೋಡಿ ಈ ರೀತಿ ಪಚ್ಚ ಬಾಳೆಹಣ್ಣು ತೊಗೊಂಡ್ರೆ ಇನ್ನೂ ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಆನಂತರ ನೋಡಿ, ಈ ರೀತಿ ಕಟ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ನೀವು ಒಂದು ಸ್ವಲ್ಪ ಈ ರೀತಿ ಅರ್ಧಕ್ಕೆ ಪೀಸ್ ಮಾಡಿಕೊಂಡು ಆನಂತರ ಈ ರೀತಿ ಕಟ್ ಮಾಡ್ಕೋಬೋದು. ಸಣ್ಣ ಸಣ್ಣಕ್ಕೆ ಅಂತಲ್ಲ, ಈ ರೀತಿ ದಪ್ಪ ದಪ್ಪ ಕಟ್ ಮಾಡಿಕೊಂಡ್ರೆ ಆಯಿತು. ಪಚ್ಚ ಬಾಳೆಹಣ್ಣು ಇನ್ನೂ ಹಣ್ಣಾಗಿದ್ದರೆ ಮಾತ್ರ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಸ್ವಲ್ಪ ಹಣ್ಣಾಗಿರೋದನ್ನು ತಗೊಳ್ಳಿ, ಸಿಕ್ಕಿಲ್ಲ ಅಂತಂದರೆ ಇದೇ ಥರ ತಗೊಳ್ಳಿ. ನೋಡಿ, ಒಂದು ಕಟ್ ಮಾಡಾಯಿತು, ಇನ್ನೊಂದು ಕಟ್ ಮಾಡ್ಕೊತಾ ಇದ್ದೀನಿ. ರಸಾಯನ ಮಾತ್ರ ತುಂಬ ಇಂಪಾರ್ಟೆಂಟು. ರಸಾಯನ ಅಂತಂದರೆ avalakki rasayana. ಅವಲಕ್ಕಿನಲ್ಲಿ ರಸಾಯನ ಇಲ್ಲ ಅಂತಂದರೂ ಪರವಾಗಿಲ್ಲ. ನೀವು ಬೇಕಂತಂದರೆ ನಿಮಗೆ ಇಷ್ಟ ಇಲ್ಲ ಅಂತಂದರೆ ಹಬ್ಬದಲ್ಲಿ ನೈವೇದ್ಯ ಏನನ್ನ ಮಾಡಬೇಕಂತಂದರೆ ಬರೀ ಬಾಳೆಹಣ್ಣು, ಆ್ಯಪಲ್ಲು ಈ ರೀತಿ ಹಾಕಿ ನೀವು ಸಹ ರಸಾಯನ ಮಾಡ್ಕೋಬೋದು. ಹಲಸಿನ ಹಣ್ಣು ಹಾಕಿದ್ರೆ ಇನ್ನೂ ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ. ಬಟ್ ಇವಾಗ ಬಂದು ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಅವಲಕ್ಕಿ ಇಂಪಾರ್ಟೆನ್ಸ್ ಕೊಡ್ತಾಯಿದ್ದೀನಿ, ಸರಿನಾ? ಅನಂತರ ನೋಡಿ, ಒಂದು 2 ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ನೀವು ಕಾಯಿ ತುರಿ ಎಷ್ಟಾದರೂ ಹಾಕಿ ಸಖತ್ತಾಗಿರುತ್ತೆ. ಆನಂತರ ನೋಡಿ, ಬೆಲ್ಲ ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ಬೇಕಂದರೆ ನೀವು ಬೆಲ್ಲ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ, ಟೇಸ್ಟ್ಗೋಸ್ಕರ ಅಷ್ಟೇ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ರೆಡಿಯಾಗಿದೆ, ಗೊತ್ತಾಗ್ತಿದೆಲ್ಲ? ರಸಾಯನ ರೆಡಿ. ಇವಾಗ ನೀವು ಕೇಳ್ಬೋದು, ಇದರಲ್ಲಿ ಇನ್ನು ಬೆಲ್ಲ ಎಲ್ಲ ಕರಗುತ್ತಾ, ಹಾಗೆ ಅವಲಕ್ಕಿ ಇನ್ನೂ ಸ್ವಲ್ಪ ನೆನಿಬೋದಾ, ನೆನಿಬೇಕಾ ಅಂತಂದ್ಬಿಟ್ಟು. ಅದು ಆ್ಯಕ್ಚುಲಿ ಬಾಳೆಹಣ್ಣು ಇದೆಯಲ್ಲ, ಬಾಳೆಹಣ್ಣಲ್ಲೂ ಸ್ವಲ್ಪ ನೀರಿನ ಅಂಶ ಇರುತ್ತೆ, ನಿಮ್ಗೆ ಗೊತ್ತೇ ಇರುತ್ತೆ ಆಲ್ಮೋಸ್ಟು. ಆನಂತರ ಬೆಲ್ಲ ಹಾಕಿದ್ದೀವಲ್ಲ, ಈ ಬೆಲ್ಲ ಬಂದು ಅವಲಕ್ಕಿಲಿರುವಂಥ ನೀರು ಮತ್ತು ಬಾಳೆಹಣ್ಣಲ್ಲಿ ಇರುವಂಥ ನೀರನ್ನು ಸಹ ಎಳ್ಕೊಂಡು ಸ್ವಲ್ಪ ನೀರು ಬಿಡುತ್ತೆ. ಆವಾಗ ಸರಿ ಹೋಗುತ್ತೆ. ಅಂದರೆ ತಕ್ಷಣಕ್ಕೆ ಅದು ಇಲ್ಲ ಅಂತಂದ್ರೂ ಹೋಗ್ತಾ, ಅಂದರೆ ಒಂದು ಹಾಫ್ ಆನ್ ಅವರ್ ಆಗಿದ ತಕ್ಷಣ ಸರಿ ಹೋಗುತ್ತೆ. ಸರಿ.